ನಮಸ್ಕಾರ ವೀಕ್ಷಕರೇ, R ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ರಾಮದುರ್ಗ ತಾಲೂಕಿನ ಕಿಲ್ಲಾ ತೋರಗಲ್ ಗ್ರಾಮದಲ್ಲಿ ದುರ್ಗಾದೇವಿ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಶ್ರೀ ಚೆನ್ನಮಲ್ಲ ಮಹಾಸ್ವಾಮಿಗಳು ಹಾಗೂ ಶ್ರೀ ರೇಣುಕಾ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳು. ಈ ಜಾತ್ರೆಯ ನಿಮಿತ್ತ ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಮೈನುದ್ದೀನ್ ಚಿತ್ರಬಾನಕೋಟ್ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಂಗ್ರೆಸ್ನ ಮುಖಂಡ ಮುನ್ನಾ ಖತೀಬ್ ವಹಿಸಿದರು. ನಂತರ ಮಾತನಾಡಿದ ಅವರು, ಈ ಎಲ್ಲಾ ಧರ್ಮದವರು ಸೇರಿಕೊಂಡು ಜಾತ್ರೆ ಮಾಡುವುದು ಭಾವೈಕ್ಯತೆ ಸಾಕ್ಷಿಯಾಗಿದೆ ಮತ್ತು ಇಂತಹ ಧಾರ್ಮಿಕ ಕಾರ್ಯದಲ್ಲಿ ಪಾಲ್ಗೊಂಡಿದ್ದು ನನ್ನ ಪುಣ್ಯ ಹಾಗೂ ಶ್ರೀಗಳ ಜೊತೆ ನಾವು ಸದಾ ಇರುತ್ತೇವೆ. ಶ್ರೀಗಳ ಆಶೀರ್ವಾದ ನಮ್ಮ ಮೇಲೆ ಇರಲಿ ಎಂದು ವಿನಂತಿಸಿದರು. ಇನ್ನು ಈ ಸಂದರ್ಭದಲ್ಲಿ ಶ್ರೀ ಸಂಜಯ್ ಶಿವರಾವ್ ಶಿಂದೆ, ಡಾಕ್ಟರ್ ಕೆವಿ ಪಾಟೀಲ್, ಸುನಂದ ಹಂಪನ್ನವರ್, ಶ್ರೀಧರ್ ಶಿಂದೆ, ಮುಕ್ತಂ ಸಾಬ್ ಮಕಾಂದಾರ್, ಕುಮಾರ್ ಚೋಲ್ಕಿ, ಮದಾರ್ ಸಾಬ್ ಬಾವಾ, ವಿನಾಯಕ್ ಶಿಂದೆ, ಫಕೀರಪ್ಪ ಗಡದಾರ್, ಆಕಾಶ್ ಹಳ್ಯಾಳ್ ಇನ್ನು ಹಲವು ಗಣ್ಯರು ಉಪಸ್ಥಿತರಿದ್ದರು. Bureau report, R News Kannada.
ಮಹಾನ್ ಜನತೆಗೆ ನನ್ನ ನಮಸ್ಕಾರ. ಮತ್ತು ವೇದಿಕೆ ಮೇಲೆ ಕುಂತಂತ ನಮ್ಮ ಕಿಲ್ಲಾ ತರೋಲ್ ಅಜ್ಜಾರಾದಂಥ ಮತ್ತು KB Patil ಆದಂಥ ಮತ್ತು ಎಲ್ಲ ಮಹಾನ್ ವ್ಯಕ್ತಿಗಳೇ ನನ್ನ ನಮಸ್ಕಾರ ಹೇಳ್ತಾ, ಇವತ್ತಿನ ದಿವಸ ಈ ದುರ್ಗಮ್ಮನ ಜಾತ್ರೆಗೆ ಎಲ್ಲರಿಗೆ ಹಾರ್ದಿಕ ಶುಭಾಶಯಗಳು ಕೊಡ್ತಾ ಮತ್ತು ರಸಮಂಜರಿ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳ್ತಾ, ಈ ಕಾರ್ಯಕ್ರಮ ಮುಖ್ಯ ಏನೈತಪ್ಪ ಅಂದ್ರ ಈ ಹಿಂದೂ ಮುಸ್ಲಿಮ್ಸ್ ಕೂಡ್ಸಿ ಏನ ಇದು ಕಾರ್ಯಕ್ರಮ ಮಾಡಾಕ್ತಾರಲ್ಲ, ಈ ಭಾಳ ಸಂತೋಷ ಆಗೈತೆ ನನಗೆ. ಇಂಥ ಕಾರ್ಯಕ್ರಮ ನಾನು ಎಲ್ಲಿ ನೋಡಿದ್ದಿಲ್ಲ, ಈ ಊರಾಗ ನೋಡೇನೆ, ಭಾಳ ಸಂತೋಷ ಆಗೈತಿ. ನಾನು ಇವ್ರ ಜೋಡಿ ಇರ್ತೀನಿ ಅಂತೇಳಿ ಹೇಳಕ್ ಇಷ್ಟಪಡ್ತೇನೆ. ಮತ್ತು ನನಗೆ ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಗುರು ಹಿರಿಯರಿಗೆ ಮತ್ತು ಎಲ್ಲ ಹಿರಿಯರಿಗೆ, ಎಲ್ಲ ಸಮಾಜ ಹಿರಿಯರಿಗೆ ನಾನು ನಮಸ್ಕಾರ ಹೇಳ್ತಾ ಇವತ್ತಿನ ದಿವಸ ಒಂದು ಮಾತು ಹೇಳಕ್ ಇಷ್ಟಪಡ್ತೇನೆ. ನಮ್ಮ ಅಜ್ಜಾರಾದಂಥ ಕಿಲ್ಲ ತರೋಲ ಅಜ್ಜಾರಾದಂಥ ಅವ್ರದ್ದು ಆಶೀರ್ವಾದ ನನ್ನ ಜೋಡಿ ಇರಲಿ, ಸದಾ ಇರಲಿ ಅಂತೇಳಿ ಮುಂದಿನ ಕಾಲಕ್ಕೆ ನನ್ಗೆ ಅವ್ರು ಆಶೀರ್ವಾದ ಬೇಕಂತೇಳಿ ನಾ ಕೇಳ್ಕೊಂತೇನೆ ಅಂತೇಳಿ ನಮಸ್ಕಾರ. ಎರಡು ಮಾತು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ R ನ್ಯೂಸ್ ಕನ್ನಡ.